ಬಾಗಲಕೋಟೆ ಇಳಕಲ್ ಹೇರ್ ಡ್ರೈಯರ್ ಬ್ಲಾಸ್ಟ್ ಪ್ರಕರಣಕ್ಕೆ ಟ್ವಿಸ್ಟ್. ಬಾಗಲಕೋಟೆ ಎಸ್ ಪಿ ಅಮರನಾಥ್ ರೆಡ್ಡಿ ಹೇಳಿಕೆ. ಶಶಿಕಲಾಳನ್ನ ಕೊಲೆ ಮಾಡಬೇಕೆಂದು ಸ್ಕೆಚ್ ಹಾಕಿದ ಆರೋಪಿ ಸಿದ್ದಪ್ಪ ಶೀಲವಂತ್ ಅರೆಸ್ಟ್. ಕುಷ್ಟಗಿ ತಾಲೂಕಿನ ಪುರತಗೇರಿ ಗ್ರಾಮದ ಆರೋಪಿ ಸಿದ್ದಪ್ಪ ಶೀಲವಂತ್ ಅರೆಸ್ಟ್. ಬಸಮ್ಮ ಮತ್ತು ಶಶಿಕಲಾ ಇಬ್ಬರು ಸ್ನೇಹಿತರು. ಇವರಿಬ್ಬರಿಗೂ ಸಿದ್ದಪ್ಪ ಶೀಲವಂತ್ ಪರಿಚಿತ. ಸಿದ್ದಪ್ಪ ಮತ್ತು ಬಸಮ್ಮಳ ಸಂಬಂಧ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಶಶಿಕಲಾ ಗೆಳತಿಯನ್ನು ದೂರ ಮಾಡಿದ್ದವಳು ಶಶಿಕಲಾ ಮೇಲೆ ಸೇಡು ತೀರಿಸಿಕೊಳ್ಳಲು ಸಿದ್ದಪ್ಪ ಪ್ಲಾನ್. ನಮ್ಮಿಬ್ಬರ ಸಂಬಂಧ ಹಾಳು ಮಾಡಿದ್ದಾಳೆಂಬ ಕಾರಣಕ್ಕೆ ಡಿಟರ್ನೇಟರ್ ತಂದು ಹೇರ್ ಡ್ರೈಯರ್ನಲ್ಲಿ ಸಕ್ರಿಯೂಟ್ ಮಾಡಿ ಕೊರಿಯರ್ ಮಾಡ್ತಾನೆ. ಹೇರ್ ಡ್ರೈಯರ್ ಇಳಕಲ್ನ ಎಲೆಕ್ಟ್ರಾನಿಕ್ ಅಂಗಡಿಯಲ್ಲಿ ಖರೀದಿಸಿದ್ದಾನೆ. ನವೆಂಬರ್ ಹದಿಮೂರರಂದು ಬಾಗಲಕೋಟೆ ಡಿಟಿಸಿಡಿ ಮೂಲಕ ಶಶಿಕಲಾ ಅಡ್ರೆಸ್ಗೆ ಕೊರಿಯರ್ ಮಾಡ್ತಾನೆ. ಶಶಿಕಲಾ ನವೆಂಬರ್ ಹದಿನೈದರಂದು ಊರಲ್ಲಿ ಇರಲಿಲ್ಲ. ಹಾಗಾಗಿ ಪಾರ್ಸೆಲ್ ತರಲು ಬಸಮ್ಮಳಿಗೆ ಹೇಳಿದ ಶಶಿಕಲಾ ಬಸಮ್ಮಳ ಮನೆಯಲ್ಲಿ ನವೆಂಬರ್ ಹದಿನೈದರಂದು ಸಂಜೆ ಪ್ರಯೋಗ ಮಾಡುವಾಗ ಬ್ಲಾಸ್ಟ್. ಬಿಎನ್ಎಸ್ ಕಾಯ್ದೆ ಅಡಿ ಆರೋಪಿಯ ಅರೆಸ್ಟ್ ಪ್ರಕರಣ ದಾಖಲು. ಆರೋಪಿತನ ಮೇಲೆ ಕಾನೂನು ಕ್ರಮ ಜರುಗಿಸಲಾಗಿದೆ. ಡಿಟಿಸಿಡಿ ಮತ್ತು ಡಾಲ್ಫಿನ್ ಗ್ರೈನೆಟ್ ಕಂಪನಿ ಬೇಜವಾಬ್ದಾರಿತ ತನಿಖೆಯಲ್ಲಿ ಸಾಬೀತು. ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಹೇಳಿಕೆ.
ಇರ್ತಾವಲ್ಲ, ಅದು ಇದ್ದಿರ್ತಕ್ಕಂಥದ್ದು ಎಕ್ಸ್ಪ್ಲೋಸಿವ್ ತುಂಬಿರ್ತಕ್ಕಂಥದ್ದು ಡಿಟೋನೇಟರ್.
ವರದಿ ಮಾಳು ದುರ್ಗನ್ನವರ.
ಸರ್, ಅದು ಯಾವಾಗ ಬಳಕೆ ಮಾಡಕ್ ಬಂದಿತ್ತು ಸರ್?
ಅದು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡೋದಕ್ಕೆ, ಹೊಡೆಯಕ್ಕಾಗಿಲ್ಲ ಅಂತಂದ್ರೆ ಇದು ಹೋಲ್ ಹಾಕ್ಬಿಟ್ಟು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡ್ತಾರೆ. ಒಂದಕ್ಕೊಂದು ಕನೆಕ್ಟ್ ಮಾಡಿಬಿಟ್ಟು ಕಲ್ಲುಗಳನ್ನು ಬ್ಲಾಸ್ಟ್ ಮಾಡಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದು. ಎಲೆಕ್ಟ್ರಿಕಲ್ ಡಿಟೋನೇಟರ್ ಬರುತ್ತೆ, ಚಿಕ್ಕದು ಕೇಪ್ ಅಂತ ಏನ್ ಕರಿತೀವಿ ಅದು ಬರುತ್ತೆ. ಆ ಚಿಕ್ಕದು ಚಿಕ್ಕ ಸೆಲ್ ತರ ಇರುತ್ತೆ.
ಅವನ ಉದ್ದೇಶ ಶಶಿಕಲಾ ಕೊಡ್ಬೇಕು.
ಇಲ್ಲ, ಶಶಿಕಲನ್ ಜೊತೆನೆ ಆಕೆಗೆ ಇಂಜುರಿ ಮಾಡಬೇಕು ಅಥವಾ ಏನಾದ್ರೂ ಯೂಸ್ ಮಾಡ್ಬೇಕಾದ್ರೆ ಸಾವಾಗಲ್ಲ ಎಂಬುದನ್ನ ಒಂದು ಉದ್ದೇಶ, ಶಶಿಕಲಾ ಮಾಡ್ಬೇಕು ಎಂಬುದು ಇತ್ತು ಒಂದು ಉದ್ದೇಶ.
ಡೆಟೋನೇಟೆಡ್ ಮಟೀರಿಯಲ್
ಅವ್ರ ಮುಖಕ್ಕೆ ಏನಾದ್ರು ಇಟ್ಕೊಂಡಿದ್ರು, ಮುಖದ ಮುಂದೆ ಇಟ್ಕೊಂಡಿತ್ತಂದ್ರೆ ತಲೆ ಬ್ಲಾಸ್ಟ್ ಆಗ್ತಕ್ಕಂಥದ್ದು ಎಲ್ಲ ಚಾನ್ಸಸ್ ಕೂಡ ಇತ್ತು.
ಈ ಮೊದಲಿದ್ರ ಅಂದ್ರೆ ಈಗ ಬಿಫೋರ್ ಮ್ಯಾರೇಜ್ ಅವರು ಆಲ್ರೆಡಿ.
ಈಗ ಅವನು ಆರೋಪಿ ಹೇಳ್ತಿರ್ತಕ್ಕಂಥದ್ದು, ನಮ್ದು ಬಿಫೋರ್ ಮ್ಯಾರೇಜ್ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಮತ್ತೆ ಅವ್ರದ್ದು ಟೂ ತೌಸಂಡ್ ಸೆವೆಂಟೀನ್ ದಲ್ಲಿ ಏನು ಅವರು ಹಸ್ಬೆಂಡ್ ತೀರ್ಕಂತಾರ, ಮತ್ತೆ ಅವರು ಇವರೇ ಫೋನ್ ಮಾಡಿದ್ರು ನನಗೆ. ಅವತ್ತಿಂದ ಕೂಡ ನಾವು ಇಲ್ಲಿವರೆಗೂ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಅವ್ರ ಮನೆಗೆ ಎಲ್ಲ ನಾನೇ ಬಂದು ಹೋಗ್ತಿದ್ದೆ, ಅವ್ರಿಗೆ ಮಿಲಿಟರಿ ಕ್ಯಾಂಟೀನಿಗೂ ಕೂಡ ನಾನೇ ಬಂದು ಹೋಗ್ತಿದ್ದೆ ಅಂತ ಕರ್ಕೊಂಡು ಹೋಗ್ತಿದ್ನ ಎಂಬುದನ್ನ ಅವನು ತನ್ನ ಹೇಳಿಕೆಯಲ್ಲಿ ಹೇಳಿದಾನೆ. ಕೂಡ ಅಲ್ಲೇ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾನೆ. ಸೊ ಅಲ್ಲಿ ಅವನಿಗೆ ಸುಮಾರು ಅವನು ಹೇಳೋ ಪ್ರಕಾರ ಅಲ್ಲಿ ಅನ್ನೋಟಿಸ್ಡ್ ಮತ್ತು ಅನ್ರಿಪೋರ್ಟೆಡ್ ಚಿಕ್ಕ ಚಿಕ್ಕದಿರ್ತಕ್ಕಂಥ ಗ್ರಾನೈಟ್ ಇದು ಡಿಟೋನೇಟರ್ ಏನೋ ಕೆಲಸ ಮಾಡ್ಬೇಕಾದ್ರೆ ಅವನಿಗೆ ಗೊತ್ತಾಗಿದೆ, ಇದು ಸ್ವಲ್ಪ ಏನಾದ್ರು ಆ, ಬೆಂಕಿ ಹತ್ರ ಬಂತಂದ್ರೆ ಬರ್ಸ್ಟ್ ಆಗುತ್ತೆ ಎಂಬುದು ಗೊತ್ತಾಗಿದೆ. ಸೊ ಅದೇ ರೀತಿಯಿಂದ ಅದನ್ನ ಯೂಸ್ ಮಾಡೋದು ಕಲ್ತಿದ್ದಾನೆ. ಮತ್ತೆ ಅವನು ಮುಂಚೆ ಅವನು ನಿನ್ನೆ ಹೇಳಿಕೆ ಪ್ರಕಾರ ಅವನು ಈ ಏರ್ ಸ್ಟ್ರೇಟ್ನರ್ ಏನಿರುತ್ತೆ, ಮಹಿಳೆಯರು ಉಪಯೋಗ ಮಾಡ್ತಕ್ಕಂಥದ್ದು ಏರ್ ಸ್ಟ್ರೇಟ್ನರ್ಗೆ ನೋಡ್ತಾನೆ ಅದನ್ನ. ಬಟ್ ಇದರಲ್ಲಿ ಡಿಟೋನೇಟರ್ ಕೂಡಲ್ಲ ಅಂತ ಹೇಳ್ಬಿಟ್ಟು ಅವನು ಮತ್ತೆ ಗೋ ಚೆಕ್ ಮಾಡ್ತಾನೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಏನೇನ್ ಮಾಡ್ಬೋದು, ನಾನು ಹೆಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಈ Shashikala compulsory hair dryer use ಮಾಡ್ತಾರೆ. ಸೊ ಅದನ್ನ ಮಾಡಿದ್ರೆ ಇದ್ರ ಅವರಿಂದ ಅವರಿಗೆ ಹಾನಿ ಆಗುತ್ತಾ ಮತ್ತೆ ಸಾವಾಗತ್ತ ಎಂಬುದನ್ನ ಮನಗಂಡು ಇದನ್ನ ಈ ತರ ಕೃತ್ಯ ಮಾಡ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ.